Hello friends, welcome back to T M Learning Centre YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಿ ಇ ಟಿಗೆ ಸಂಬಂಧಪಟ್ಟಂತೆ, ಅಂದರೆ G P S T R ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಉತ್ತಮವಾದ ಪುಸ್ತಕವನ್ನು ಪರಿಚಯ ಮಾಡ್ತಾ ಇದ್ದೀನಿ. ಹಾಗೆ ಸಾಕಷ್ಟು ಜನ ಈಗ ರೆಕ್ರೂಟ್ಮೆಂಟಿಗೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಕನ್ನಡ, ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಹಾಗೆ ಸೈನ್ಸ್ ಮತ್ತು ಗಣಿತ ಸಬ್ಜೆಕ್ಟ್ ಇರ್ತಕ್ಕಂಥವ್ರಿಗೂ ಕೂಡ ಅವಕಾಶ ಸಿಗುತ್ತೆ ಅಂತೇಳಿ ಈ ಸರಿ ಹೇಳಿದ್ದಾರೆ. C and R rule change ಆದ ತಕ್ಷಣವೇ ಅತಿ ಶೀಘ್ರದಲ್ಲಿ, ಈಗ ಆಲ್ರೆಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಕೊಟ್ಟಿದೆ, ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಶೀಘ್ರದಲ್ಲೇ ಆಗತ್ತೆ ಅಂತೇಳಿ ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ನಾಗೇಶ್ ಅವರು ಕೂಡ ಇದು ಈಗ ಆಲ್ರೆಡಿ ಕನ್ಫರ್ಮ್ ಮಾಡಿದ್ದಾರೆ. ಸೊ ಅದು ಅಧಿಕೃತವಾಗಿ ನೋಟಿಫಿಕೇಷನ್ ಬರೋದೊಂದೇ ಬಾಕಿ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯ ಶಿಕ್ಷಕರಿಗೆ ಹಾಗೂ ಎಲ್ಲ ಒಂದು ಕೋರ್ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಹಾಗೆ ಸೈನ್ಸ್ ಸಬ್ಜೆಕ್ಟ್ನವ್ರಿಗೆ ಕೂಡ ಈ ಒಂದು ಪುಸ್ತಕ ಹೆಲ್ಪ್ ಆಗುತ್ತೆ. ಅದೇನಪ್ಪ ಅಂತ ಹೇಳಿದರೆ, ಸಾಕಷ್ಟು ಜನ ಡೌನ್ಲೋಡ್ ಮಾಡಲಿಕ್ಕೆ ಅಥವಾ ಒಂದು ಪೇಪರ್ ಒಂದು ಯಾವ ರೀತಿ ಇರುತ್ತೆ, ಒಟ್ಟು ನೀವು ಬರೀತಕ್ಕಂತಹ ಪೇಪರಲ್ಲಿ ನೀವು ಗಮನಿಸಿರ್ಬೋದು, ಪತ್ರಿಕೆ ಪೇಪರ್ ಒಂದಿರುತ್ತೆ, ಪೇಪರ್ ಎರಡನ್ನು ನೀವು ನೋಡ್ತೀರಿ ಎಲಿಜಿಬಿಲಿಟಿ ಮಾರ್ಕ್ಸಿಗೆ, ಹಾಗೆ ಪೇಪರ್ ತ್ರೀ ಇದು ಲ್ಯಾಂಗ್ವೇಜ್ ಅವರಿಗೆ, ಅಂದರೆ ಇಂಗ್ಲೀಷ್ನವರಿಗೆ ಬಿಟ್ಟು ಉಳಿದಂಥ ಸಬ್ಜೆಕ್ಟ್ನವ್ರಿಗೆ ಇರುತ್ತೆ. ಸೊ ಇದರಲ್ಲಿ ಪೇಪರ್ ಒಂದು ಎಲ್ಲರಿಗೂ ಕಾಮನ್ ಆಗಿರುತ್ತೆ. ಸೊ ಈ ಪೇಪರ್ ಒಂದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಒಂದು ಕ್ವಶನ್ ಬ್ಯಾಂಕ್ ಇದೆ, ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಒಂದು ಕೋಶ ಆರರಿಂದ ಎಂಟನೇ ತರಗತಿ ನೇಮಕಾತಿಗೆ ಇದನ್ನು ನಾನು ನಿಮ್ಗೆ ಪರಿಚಯ ಮಾಡ್ತಾ ಇದ್ದೀನಿ. ಈ ಒಂದು ಕ್ವಶನ್ ಪೇಪರಲ್ಲಿ ಏನೇನು ಇರ್ತದೆ ಇದರಲ್ಲಿ ಅಂತ ನೋಡೋದಾದರೆ, ಎರಡು ಸಾವಿರದ ಹದಿನೇಳರಿಂದ ಅಂದರೆ ಒಟ್ಟು ಎಲ್ಲ ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ನೋಡ್ಬೋದು ನೀವು ಎರಡು ಸಾವಿರದ ಹದಿನೇಳು ಆ ಒಂದು ಕ್ವಶನ್ ಪೇಪರ್ಗಳು, ಒಟ್ಟು ಈ ಒಂದು ಹಿಂದಿನ ಎಲ್ಲ ಕ್ವಶನ್ ಪೇಪರ್ಗಳು ಟೋಟಲ್ ಏಳು ಜಿ ಪಿ ಎಸ್ ಟಿ ಆರ್ನ ಕ್ವಶನ್ ಪೇಪರ್ಗಳನ್ನು ಇದು ಒಳಗೊಂಡಿದೆ. ಅದು ಪತ್ರಿಕೆ ಒಂದು. ಸೊ ಅದು ಯಾವ್ಯಾವ ಸಬ್ಜೆಕ್ಟು ಅಂತ ನೀವು ಒಂದ್ಸರಿ ನೋಡೋದಾದರೆ, ಸಾಮಾನ್ಯ ಕನ್ನಡ, ಸಾಮಾನ್ಯ ಆಂಗ್ಲ ಭಾಷೆ, ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ವಿಕಸನ ಮತ್ತು ಬೋಧನಾಶಾಸ್ತ್ರ, ಹಾಗೆ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಮತ್ತು ಕಂಪ್ಯೂಟರ್, ಇಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಪೇಪರ್ ಒಂದಿರುತ್ತೆ. ಸೊ ಇದು ಎಲ್ಲ ಸಬ್ಜೆಕ್ಟ್ನವರಿಗೆ, ಎಲ್ಲ ವಿಷಯದವರಿಗೆ ಕಾಮನ್ ಇರುತ್ತೆ. ಒಟ್ಟು ಏಳು ಪ್ರಶ್ನೆ ಪತ್ರಿಕೆಗಳು ಮತ್ತು ಇಲಾಖೆ ಪ್ರಕಟ ಮಾಡಿರ್ತಕ್ಕಂತಹ ಅಧಿಕೃತ ಕೀ ಉತ್ತರಗಳನ್ನು ನಾವಿಲ್ಲಿ ನೋಡ್ಬೋದು. ಸೊ ಕೆಲವೊಂದು ಪ್ರಶ್ನೆಗಳನ್ನು ಡಿಲೀಟ್ ಮಾಡಿರ್ತಾರೆ. ಸೊ ಆ ಪ್ರಶ್ನೆಗಳನ್ನು ಬಿಟ್ಟು ಉಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ನಿಮಗಿಲ್ಲಿ ಸಿಗುತ್ತೆ. ಸೊ ಇದು ಕೇವಲ ಎಪ್ಪತ್ತೈದು ರೂಪಾಯಿ ಎಮ್ ಆರ್ ಪಿ ಇದೆ. ಸೊ ನಿಮಗೆ ಈ ಪುಸ್ತಕ ಬೇಕಾದಲ್ಲಿ ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಿರ್ತಕ್ಕಂಥ ಈ ಒಂದು ನಂಬರ್ಗೆ, ಅಂದರೆ ಕರಗಣ್ಣಿಯವರ ಒಂದು ನಂಬರ್ ಇದು, ಈ ಒಂದು ಪಬ್ಲಿಷ್ ಈ ಒಂದು ಪುಸ್ತಕವನ್ನು ಬರೆದಿರ್ತಕ್ಕಂಥವ್ರು. ಸೊ ಈ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲನ್ನು ಮಾಡಿದರೆ ನಿಮಗೆ ಈ ಪುಸ್ತಕ ಸಿಗೋದ್ರ ಬಗ್ಗೆ ಯಾವ ರೀತಿ ತೊಗೋಬೇಕು ಏನು ಅಂತಕ್ಕಂಥದ್ದು ಮತ್ತು ಚಾರ್ಜಸ್ ಎಲ್ಲವನ್ನು ಕೂಡ ಅವ್ರು ನಿಮಗೆ ಹೇಳ್ತಾರೆ. ಈ ಹಿಂದೆ ಸಾಕಷ್ಟು ಜನ ಈ ಒಂದು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಪುಸ್ತಕ ತೊಗೊಂಡಿದ್ರಿ, G P S T R English book. So ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಯಲ್ಲಿ ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತೆ G P S T ಆರಲ್ಲಿ ಪುಸ್ತಕವನ್ನು ನೀವು ನೋಡಿದ್ರಿ, ಡಿಸ್ಕ್ರಿಪ್ಟಿವ್ ಟೈಪ್ ಕೂಡ ಸಾಲ್ವ್ ಮಾಡಿದ್ರು, ಆ ಪುಸ್ತಕ ಕೂಡ ಅವರ ಬಳಿ ಸಿಗತ್ತೆ. ಸೊ ಎರಡೂ ಪುಸ್ತಕಗಳನ್ನು ಒಟ್ಟಿಗೆ ನೀವು ಆರ್ಡರ್ ಮಾಡ್ಬೋದು, ಇಂಗ್ಲೀಷ್ ಸಬ್ಜೆಕ್ಟ್ ಆಗಿದ್ದರೆ, ಅಥವಾ ಪೇಪರ್ ಒಂದು ಸಾಕು ನಮಗೆ ಅಂತಕ್ಕಂಥವ್ರು ಪೇಪರ್ ಒಂದನ್ನು ನೀವು ಕೇಳ್ಬೋದು. ಸೊ ಎರಡೂ ಬುಕ್ಕುಗಳು ಕೂಡ ಅವೈಲಬಲ್ ಇದೆ. ಭಾಳ ಜನ ಕೇಳ್ತಾ ಇದ್ರಿ, ಸರ್ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ. ಸೊ ನಿಮ್ಮ ಸಮೀಪದ ಮಾರ್ಕೆಟಲ್ಲಿ ಸಿಗಬಹುದು, ಅಥವಾ ಈ ನಂಬರ್ಗೆ ನೀವು ಕಾಲ್ ಮಾಡಿದರೆ ನಾನು ಆಗಲೇ ಹೇಳ್ದಂಗೆ ಈ ಪುಸ್ತಕ ನಿಮಗೆ ಲಭ್ಯ ಇದೆ. ಸೊ ಒಂದು ಮಾಡೆಲ್ ಸಿಗುತ್ತೆ, ಪೇಪರ್ ಒಂದು ನೀವು ಸ್ಕೋರ್ ಮಾಡಲಿಕ್ಕೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಒಂದು ಡಿಸ್ಪ್ಲೇನಲ್ಲಿ, ಅಂದರೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂತಹ ಒಂಬತ್ತು ಒಂಬತ್ತು ಒಂದು ಆರು ಒಂಬತ್ತು ಐದು ಆರು ನಾಲ್ಕು ಸೊನ್ನೆ ಐದು ಈ ಒಂದು ದೂರವಾಣಿ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕಾಲನ್ನು ಮಾಡಿ ಪುಸ್ತಕದ ಬಗ್ಗೆ ಮಾಹಿತಿಯನ್ನು ಪಡಿಬೋದು ಸ್ನೇಹಿತರೆ. ಸೊ ಈ ಒಂದು ಮಾಹಿತಿಯನ್ನು ಸಾಕಷ್ಟು ಜನ ನನಗೆ ವಾಟ್ಸಪ್ ಮುಖಾಂತರ ಕೇಳ್ತಾ ಇದ್ದೀರಿ, ಪುಸ್ತಕ ಇದೆಯಾ ಇಲ್ವೋ ಅಂತ. ನಾನು ಹೇಳಿರುವಂಥ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕರೆಕ್ಟಾಗಿ ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಯಾರಿಗೆ ಪುಸ್ತಕ ಅವಕಾಶ, ಯಾರಿಗೆ ಪುಸ್ತಕ ಬೇಕಾಗಿದೆ ಈ ನಂಬರನ್ನು ಸೇವ್ ಮಾಡ್ಕೊಳ್ಳಿ. ಅದು ಕರಗಣ್ಣಿಯವರ ಒಂದು ನಂಬರ್ ಆಗಿದೆ. ಈ ಒಂದು G P S T R English ಬುಕ್ಕನ್ನು ಬರೆದಿದ್ದರು ಅವರು. ಈಗ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಬ್ಯಾಂಕನ್ನು ರೆಡಿ ಮಾಡಿದ್ದಾರೆ. ಸೊ ಆ ಕ್ವಶನ್ ಬ್ಯಾಂಕ್ ಬಗ್ಗೆ ಇನ್ನಷ್ಟು ನಿಮ್ಮ ಒಂದು ಡೌಟ್ಗಳನ್ನು ಕೂಡ ಕ್ಲಿಯರ್ ಮಾಡ್ಕೋಬೋದು. ಇದು ಕೇವಲ seventy five rupees M R P ಇದೆ. ಸೊ ನೀವು ಆ ಥರ ಜೊತೆಗೆ ಮಾತಾಡಿ ಮತ್ತು ನೀವು ಪುಸ್ತಕವನ್ನು ಈಗಲೇ ಪಡಿಬೋದು ಅಂತ ಹೇಳ್ತೀನಿ. ಸೊ ನಿಮ್ಮ ಸಮೀಪ ಪುಸ್ತಕ ಸಿಗುತ್ತೆ ಇಲ್ವಾ ಅಂತ ನಿಮ್ಮ ಊರಲ್ಲಿ, ಅಂದರೆ ನೀವು ಕರ್ನಾಟಕದಾದ್ಯಂತ ಎಲ್ಲ ಊರುಗಳಲ್ಲಿ ನೀವು ವಿವರಿಸಿದಿರಿ. ಸೊ ನೀವು ನೋ ನಿಮ್ಮ ಊರಲ್ಲಿ ಲಭ್ಯ ಇದ್ದರೆ ಎಲ್ಲಿ ಇದೆ ಅಂತೇಳಿ ಅವ್ರು ಕೂಡ ಹೇಳ್ತಾರೆ. ಸೊ ಆ ಮಾಹಿತಿಗಾಗಿ ನೀವು ಈ ದೂರವಾಣಿ ಸಂಖ್ಯೆಗೆ ಸಂಪರ್ಕ ಮಾಡಿ ಅಂತ ಹೇಳ್ತಾ, so all the best for your preparation. ಚೆನ್ನಾಗಿ ಪ್ರಿಪೇರ್ ಆಗಿ, ಇದೇ ನೋಟಿಫಿಕೇಷನ್ ಬಂದ ತಕ್ಷಣವೇ ಮುಂದಿನ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you so much for watching this video. ಧನ್ಯವಾದಗಳು.